ಇವತ್ತು ಆ, ಚಿಕ್ಕೋಡಿ ತಾಲೂಕಿನ ಸದಲಗ ಗ್ರಾಮದ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ ದರಿದೇವರ ಮತ್ತು ಜಕ್ಕಮ್ಮ ದೇವಿ ಪುಣ್ಯ ಸ್ಥಳದಲ್ಲಿ ಬಂದು ಆ, ರೈತರ ಬಗ್ಗೆ ಹೋರಾಟಗಳು ಯಾವ ರೀತಿ ನಡೀತಾವ, ಏನಿಲ್ಲ, ರೈತರಿಗೆ ಪರಿಹಾರ ಸಿಗ್ತದ ಅಥವಾ ಸಿಗಲ್ಲ ಅನ್ನುವಂಥದ್ದು ವಿಷಯಗಳನ್ನ ಆ, ದರಿದೇವರ ಅಜ್ಜರ ಜೊತೆ ನಾವು ಮಾತಾಡಿ ಸಣ್ಣ ಚರ್ಚೆಯನ್ನ ಮಾಡಿದ್ವಿ. ಆ, ಇದೇ ಹಾಲ್ಮತ ಸಮಾಜದ ಅಂದ್ರೆ ಚಿಕ್ಕೋಡಿ ತಾಲೂಕಿನ ಹಾಲ್ಮತ ಸಮಾಜದ ಮುಖಂಡರಾಗಿರ್ತಕ್ಕಂಥ ಮುರಾರಿ ನಿಂಗಪ್ಪ ಶಿಂಗಾಡೆ ಅವರು, ಚಿಕ್ಕೋಡಿ ಅವರು, ಅವರು ಕೂಡ ಇವತ್ತು ಬಹಳ ಬಂದು ಇಲ್ಲಿ ಅಜ್ಜಾರ್ ಬಗ್ಗೆ ಚಂದಂಗ ಮಾತುಗಳನ್ನ ಹೇಳಿದ್ರು. ಆ, ವಿಷಯ ಏನಂತಂದ್ರ ತಮಗ ಬಂದಿರುವಂತ ಕಷ್ಟಗಳನ್ನ ತಮ್ಮಲ್ಲೇ ಮುಚ್ಚಿಡೋದಕ್ಕಿಂತ ಬಂದು ಇಲ್ಲಿ ಮಠದಲ್ಲಿ ಬಂದು ಒಂದ್ ಸತಿ ಅಜ್ಜನ ಹತ್ರ ಹೇಳ್ಕೊಡ್ರಿ, ನಿಮ್ ಕಷ್ಟಗಳಿಗೆ ಪರಿಹಾರ ಇದೆ ಅಂತಂದ್ರ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದ ಆ, ಕೆಲವೊಂದು ವಿಚಾರದಾಗ ಹೆಂಗಿರ್ತದ ಅಂತಂದ್ರ ಕೆಲವೊಂದು ವಿಚಾರಗಳನ್ನ ಹೇಳಕ್ ಆಗದಿರುವಂತ ವಿಚಾರಗಳನ್ನ ಮುಚ್ಚಿಟ್ಕೊಂಡು ಕೂತು ದೇವ್ರ ಹತ್ರ ಹೋಗಿ ಬೇಡ್ಕೊಂಡ್ರೆ ಕೆಲ್ಸ ಆಗೋದಿಲ್ಲ. ಬಟ್ ಬಂದ ಅಂತ ಏನ್ ವಿಚಾರಗಳದ ಅಜ್ಜಾರ್ ಜೊತೆ ಕೂತು ಮಾತಾಡ್ರಿ, ಅವ್ರ ಜೊತೆ ಬಂದ ಅಜ್ಜಾರ್ ಹಿಂಗ ಆಗ್ಯದ್ರಿ ನಮ್ಮದ ಅಂತೇಳಿ ಹೇಳ್ರಿ, ನಿಮ್ಗೆಲ್ಲಾ ಕಷ್ಟ ಪರಿಹಾರ ಮಾಡುವಂತ ಶಕ್ತಿ ಆ ಭಗವಂತ ಕೊಡ್ತಾನ. ಮತ್ ಯಾಕಂತಂದ್ರ ಅಜ್ಜಾರ್ ಏನಾದ ಸ್ವಂತ ಬುದ್ಧಿ ಅಲ್ಲ, ಬಟ್ ಹೆಂಗದ ಅಂತ ಕೇಳಿದ್ರ ಆ ಕನಮಡ್ಡಿ ಗ್ರಾಮದ ದರಿದೇವ್ರ ಅಜ್ಜಾರ್ ಏನದಾರಲ್ಲ, ಆ ದರಿದೇವರ ಅಜ್ಜನ ನಂಬಿಕೆ ಮೇಲೆ, ಭಂಡಾರದ ಒಡೆಯನ ನಂಬಿಕೆ ಮೇಲೆ ಅಜ್ಜಾರ್ ಹೇಳ್ತಾರ, ಅವ್ರು ಹೇಳ್ತಿರ್ತಾರ. ಮತ್ತ ಇಲ್ಲಿ ನುಡಿ ಹೇಳುವಂತ ಆ, ವಾರ ಯಾವ್ದಂತ ಕೇಳಿದ್ರ ರವಿವಾರ ಮತ್ತ ಅಮಾವಾಸ್ಯೆಗೆ ತಪ್ಪದೆ ಜನ ಬಹಳ ಬರ್ತಾರ, ದೊಡ್ಡ ಜನಸಂಖ್ಯೆ ಕೂಡ ಬರ್ತದ. ಮತ್ತ ರವಿವಾರ ದಿವಸ ಕೂಡ ಜನ ಬರ್ತದ. ನಿಮ್ಗೆ ಯಾವ್ದೇ ರೀತಿ ಕಷ್ಟ ಬಂದ್ರು ಕೂಡ ಈ ಸದಲಗ ಗ್ರಾಮದ ದರಿದೇವರ ಅಜ್ಜರ ಮಠಕ್ಕೆ ಬಂದು ಭೇಟಿ ಕೊಡ್ರಿ. ಆದಷ್ಟು ಈ ಮಠಗಳನ್ನ ಬೆಳೆಸುವಂತ ಒಂದು ವ್ಯವಸ್ಥೆ ಮಾಡ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿವಸ ನಾನು ದರಿದೇವರ ಅಜ್ಜರಿಗೆ ನಮಸ್ಕಾರ ಮಾಡುತ್ತಾ ಇಲ್ಲಿ ಸರ್ವಸಾಮಾನ್ಯವಾಗಿ ಒಂದು ಐದರಿಂದ ಆರು ವರ್ಷ ಆಯಿತು ನಾವು ಇವು ಅಜ್ಜರ ಹತ್ರ ಬರ್ತಾ ಇರ್ತೀವಿ. ಆದ್ರೆ ಇಲ್ಲಿ ಬಂದು ನಾವು ಬರುವಾಗ ಯಾವ ಟೈಪ್ ಇದ್ದು ಈಗ ಯಾವ ಟೈಪ್ ಇದೀವಿ ಅನ್ನೋದು ಅದು ಎಷ್ಟು ಹೇಳಿದ್ರು ಸಾಲದು. ಮತ್ತು ಇನ್ನೊಂದು ನಮ್ಗೆ ಆದ ಅನುಭವ ಹೇಳ್ಬೇಕಂತಂದ್ರೆ ಇಲ್ಲಿ ಬಂದವ್ರು ಯಾರು ಅಳ್ಕೋತ ಬಂದವ್ರು ಎಲ್ಲರೂ ನಕ್ಕೋತ ಹೋಗ್ಯಾರ. ಅವ್ರವ್ರ ಭಕ್ತಿ ಹೆಂಗೈತಿ ಆ ಟೈಪ್ ಅಜ್ಜಾರ ಅವ್ರ ಟೈಪ್ ಹೊರಗಳು ಕೊಟ್ಕೋತ ಬಂದರು. ಮತ್ತೊಂದು ಅವ್ರು ಯಾವ ಟೈಪ್ ಇನ್ನ ತನಕ ಯಾರ್ದು ಒಂದು ರೂಪಾಯಿ ದುಡ್ಡು ಮುಟ್ಲಿಲ್ಲ, ಯಾರಿಗೂ ಎಷ್ಟು ಕೊಡ್ರಿ ಅಂತ ಅನ್ಲಿಲ್ಲ. ಬಂದವ್ರಿಗೆ ನೀವು ದೇವ್ರಿಗೆ ನಡ್ಕೊರಪ್ಪ, ಪೂಜೆ ಮಾಡ್ರಿ, ನಿಮ್ಗೆ ಈ ದೇವ್ರಿಗೆ ನೋಡ್ಕೊರಿ, ನಿಮ್ಮ ಮನೆ ದೇವ್ರಿಗೆ ನಡ್ಕೊರಿ, ಇದೇ ಥರ ನಮ್ಗೆ ಹೇಳ್ಕೊತ ಬಂದರು. ನಾವು ಅಳ್ಕೊತ ಬಂದಿದ್ದು. ಇವಾಗ ಬಂದಾಗ ನಮ್ಗೆ ಇವತ್ತಿನ ದಿವಸ ನಾವು ನಕ್ಕೋತಿದ್ದೆವು. ಅದನ್ನ ನಾವು ಎಷ್ಟು ಹೇಳಿದ್ರು ನಮ್ಗೆ ಸಾಲದ. ಮತ್ತೊಂದು ಈ ಭಾಗದಾಗ ದರಿದೇವ್ರ ಅಜ್ಜ ಅಂತಂದ್ರೆ ಸಾಕ್ಷಾತ್ ಒಂದು ನಡೆದಾಡೋ ದೇವ್ರ ಇದ್ದಂಗೆ ಇದಾರು. ಮತ್ತೊಂದು ಸಾವಿರಾರು ಪಲ್ಲಕ್ಕಿಗಳನ್ನ ಕೂಡಿಸಿ ಅವ್ರು ಜಾತ್ರೆ ಮಾಡ್ತಾರೆ. ಈಗ ನಾವು ಸಮಾಜ ಪೂರ ಇದ್ರೂ ಸಾವಿರ ಪಲ್ಲಕ್ಕಿ ಕುಡ್ಸೋದು ನಮ್ಗೆ ಯಾರ ಕೈಲಿಲ್ಲ, ಶಂಬರ್ ಪಲ್ಲಕ್ಕಿ ಕುಡ್ಸೋಕ್ಕಾಗಿಲ್ಲ. ಆಯ್ ಅಷ್ಟೊಂದು ದೊಡ್ಡ ಪವಾಡಗಳು ಮಾಡ್ಕೊತ ಬಂದರು. ನಮಗೆ ಪರಿಚಯ ಆದ ನಾಲ್ಕೈದು ವರ್ಷ ಆದ್ರೂ ಈಗ ನಾಲ್ಕೈದು ವರ್ಷದಿಂದ ನಾವು ಈಗ ದರಿದೇವ್ರ ಅಜ್ಜ ಅಂದ್ರೆ ನಮ್ಮ ಫುಲ್ ಆತ್ಮೀಯ ಆಗಿಬಿಟ್ಟಾರ.
ಮತ್ತೊಂದು ಆ ರೀತಿ ಅವ್ರು ನಮ್ಗೆ ಮಾರ್ಗದರ್ಶನ ಚಲೋ ಕೊಟ್ಟರು. ಮತ್ತೊಂದು ಇವತ್ತಿನ ದಿವಸ ನಾವು ಮಾತಾಡ್ಬೇಕಂದ್ರೆ ದರಿದೇವ್ರ ಅಜ್ಜ ಅಂದ್ರೆ ಪ್ರತಿಯೊಬ್ಬರ ರೈತರ ಕಷ್ಟಕ್ಕೂ ಬಂದಿರ್ತಾರೆ. ಈಗ ರೈತರಿಗೆ ಏನು ಅನುಕೂಲ ಬೇಕಲ್ಲ, ರೈತರ ಬಗ್ಗೆನೂ ಅವ್ರು ಕೇರ್ ತಗೋತಾರೆ. ಏನ್ ಹಿಂಗೆ ಆಗೈತಪ್ಪ ಅಂದ್ರೆ ಕೈಲಿಂದ ರೊಕ್ಕ ಕೊಟ್ಟ ಕಶಿಂದ ಅವ್ರಿಗೆ ಮಾಡುವಂತ ಸ್ಥಿತಿ ಒಳಗೆ ಅಜ್ಜಾರ ಅಂತಂದ್ರೆ ಸಾಕ್ಷಾತ್ ದೇವ್ರ ಇದ್ದಂಗೆ ಈಗ ಒಂದು ನಮ್ಗೆ ಒಂದು ಆಗ್ಯಾರು. ಮತ್ತು ನಾವಿಲ್ಲಿ ನಡ್ಕೋಕತ್ತಾಗಿಂದ ನಮಗೆಲ್ಲ ಚಲೋ ಆಗೈತಿ. ಮತ್ತು ನಾವು ಬಂದು ಏಳೆಂಟು ವರ್ಷದಾಗ ಯಾರೂ ಇವ್ರು ಬದ್ದಲ್ಲ ಹಿಂಗಪ್ಪ ನಮ್ಗೆ ರೊಕ್ಕ ಕೇಳ್ರು ಅಂತ ಅನ್ನೋದು ನಮ್ಗೆ ಇನ್ನತಕ್ಕ ಯಾವುದು ನಾವು ಕೇಳಿಲ್ಲ.
ಅಂದ್ರೆ ಒಂದ್ ವಿಚಾರ ಏನ್ರಿ, ಈ ಕೆಲವು ಕಡೆ ಸ್ವಾಮೀಜಿಗಳು ಬಂದ ತಕ್ಷಣ ಇಷ್ಟ ಕೊಟ್ರೆ ಇದು ಆಗ್ತೈತಿ, ಇಷ್ಟ ಕೊಟ್ರ ಆಗೋದು ಇಲ್ಲ ಆಗಂಗಿಲ್ಲ ಅನ್ನುವಂತ ಒಂದು ವಿಚಾರ.
ಹ್ಮ್
ಕೆಲವು ಜನ ಭಕ್ತರಿಗೆ ಕೊಡುವ ಇದನ್ನು ಇರ್ತದ್ರಿ ಕ್ಯಾಪ್ಸಿಕಮ್, ಕೆಲವು ಜನಕ್ಕೆ ಇರಲ್ಲ, ಅಂತ ಸ್ಥಿತಿನೂ ಇರ್ತದ್ರಿ.
ಹೌದೌದು.
ಬಟ್ ಅಜ್ಜಾರ್ ಏನ ನೀವು ಅವರು ಹಂಗೆ ಹೇಳ್ಯಾರ ಯಾರಿಗ ನೀವು ರೊಕ್ಕ ಕೊಟ್ರೆ ಅಂತ ಮಾಡ್ತೀನಿ ಅಂತ ಸರ್ಕಾರ ಮಾತಾಡ್ತಾರೆ.
ಇಲ್ಲ, ನಾ ನನಗೆ ನಾನು ಬಂದಾಗಿಂದ ನಾ ಅಬ್ಸರ್ವ್ ಮಾಡ್ತೀನಿ. ನಾ ಐದು ವರ್ಷ ಆಯ್ತು ಬಂದಾಗಿಂದ ಇನ್ನೂ ಮಟ್ಟ ಒಂದ್ ರೂಪಾಯಿ ಕೊಡ್ಬೇಕಂತ ಯಾರಿಗೂ ಹೇಳಿದ್ದೆ ನಾ ಕೇಳಿಲ್ಲ, ಮತ್ತು ನೋಡಿನೂ ಇಲ್ಲ. ಅವ್ರಂತೂ ನಮ್ಗಂತೂ ಯಾವಾಗೂ ಕೇಳಿನೂ ಇಲ್ಲ. ಅವರ ನಮ್ಗೆ ಒಂದೊಂದ್ಸಲ ಅದ್ರ ನಂಗೆ ಭಾಳ ಕಷ್ಟ ಐತೆ ಅಂದ್ರೆ ರೊಕ್ಕನು ಕೊಟ್ಟು ಕಳ್ಸ್ಯಾರ ನಮ್ಗೆ ಹೊಳ್ಳಿ, ತಗೋಪ್ಪ ನಿನ್ ಕಷ್ಟ ಮುಗಿದ್ಬೇಕು ತಂದು ಕೊಡತ್ರಿಂದ ನಮ್ಗೆ ಕೊಟ್ಟು ಕಳ್ಸ್ಯಾರ. ಮತ್ತೆ ಅದೇ ರೀತಿ ಅವ್ರ ಆಶೀರ್ವಾದದಿಂದ ನಾವು ಇನ್ನೂ ಮಟ್ಟ ಬಂದೀವಿ. ಬಟ್ ನಾವು ಇವ್ರು ಹೇಳಾರನ್ನ ಬರ್ತಿರ್ತೀವಿ, ಅವ್ರು ಕೇಳಂಗೂ ಇಲ್ಲ ಹೇಳಂಗಿಲ್ಲ, ಒಂದು ಆಟೋಮೆಟಿಕ್ ಬಂದಿರ್ತೀವಿ. ಒಂದ್ ಬಂದ್ ಅಜಾರ್ ನಮ್ಗೆ ಹಿಂಗೆ ಆಗೈತೆ ಅಂದ್ರೆ ಆಯ್ತಪ್ಪ ಪ್ರಸಾದ್ ತಗೋ ಹೋಗತ್ ಹೇಳ್ತಿರ್ತಾರೆ, ಏ ಅಮಾಸಿಗೆ ಬಾಪ ಹೋಗತ್ ಹೇಳ್ತಿರ್ತಾರೆ, ಬಂದ್ ದಂಡವತ್ ಹಾಕ್ಪ ಅಂತ ಹೇಳ್ತಿರ್ತಾರೆ. ಅವ್ರು ಬಂದ್ ಅವ್ರು ಯಾವ ಪ್ರಕಾರ ಹೇಳ್ತಾರೆ ಆ ಪ್ರಕಾರ ದುಡ್ಕೊಂಡ್ರೆ ಇಲ್ಲಿ ಏನೂ ಕಡಿಮೆ ಇಲ್ಲ. ಅದು ಯಾವ ಶಕ್ತಿ ಐತಿ ಏನ್ ಶಕ್ತಿ ಐತಿ ಅಜ್ಜರಿಗೆ ಗುರುತಾ, ಅದು ದೇವ್ರಿಗೆ ಗುರುತಾ. ನಾವು ನಡ್ಕೊಳ್ಳೋದ್ರಿಂದ ನಮ್ಗೆ ಮಾತ್ರ ಒಳ್ಳೇದಾಗೈತಿ ಅವ್ರಿಗಿಂತ. ಮತ್ತೆ ಏನ ಏನ ಹಂಗೆ ಭಾಳ ಕಾಡಾಗದಪ್ಪ ನಮ್ಗೆ ಹತ್ರ ನಿಮ್ಗೆ ಏನಾರ ಒಂದು ಪೂಜೆ ಮಾಡ್ಸಪ್ಪ, ನೀವು ಪೂಜೆ ಮಾಡಿಸ್ಕೊರಿ, ನಿಮ್ಮ ಮನೆ ದೇವ್ರ ಪೂಜೆ ಮಾಡಿಸ್ರಿ, ಅಭಿಷೇಕ ಮಾಡಿಸ್ರಿ, ಈ ರೀತಿ ಹೇಳ್ತಿರ್ತಾರೆ.
ಅಂದ್ರೆ ಇಲ್ಲಿ ಬರುವಂತ ಭಕ್ತರಿ ಆ ಅವ್ರದ್ ಏನ್ ಭಕ್ತಿ ಇದ್ರ ದಕ್ಷಿಣ ಅಂತ ಇಡ್ಬೋದ್ರಿ, ಇಲ್ಲಾಂದ್ರೆ ಅವ್ರು ಹೋಗ್ಬೋದು ಅನ್ನೋ
ಹಾ, ಇಲ್ಲಿವರೆಗೆ ನಾ ಐದು ವರ್ಷ ಬಂದ್ರೆ ಒಂದ್ ದಿವಸ ದಕ್ಷಿಣ ಇಡಪ್ಪ ರೊಕ್ಕ ಇಡಪ್ಪ ಅಂತ ಒಂದ್ ದಿವಸ ಹಜಾರ್ ಕೇಳಿಲ್ಲ.
ಅದಲ್ಲ ಅವ್ರ ಅವ್ರ ಮನಸ್ಸು ಅವ್ರ
ಮತ್ ನಾವ್ ನಮ್ ಭಕ್ತಿ ಅವ್ರವ್ರ ಮನಸ್ಸಲ್ಲಿ ಅವ್ರ ಭಕ್ತಿ ಬೇಕಾದ್ರೆ ಇಡ್ಬೋದು, ಬ್ಯಾಡಾದ್ರೆ ಬಿಡ್ಲ, ಹಂಗನು ಬಂದ್ ನಮಸ್ಕಾರ ಮಾಡ್ಕೊಂಡು ಪ್ರಸಾದ ತಗೊಂಡ್ ಹೋಗ್ಬೋದು.
ಅಂದ್ರ ಈಗ ಎಷ್ಟ ಜನ ಅಂದ್ರೆ ಹೆಂಗಾಗ್ಯದ್ರಿ ಮೊದಲ ಏನ್ ನೀವು ಬಂದಿದ್ರಲ್ರಿ?
ಹಾ, ಎಲ್ಲ ನೀವು ಕೇ ನೀವು ಕೇಳಾಕತ್ತದ ನಾನು ಕೆಲವೊಂದ್ ಕಡೆ ನೋಡ್ಯಾನ, ಕೆಲವೊಂದ್ ಮಂದಿ ಸ್ವಾಮೀಜಿಗಳು ಇಷ್ಟು ದಕ್ಷಿಣ ಇಟ್ರನ ನಾವ್ ಹೇಳ್ತೇವೆ, ಇಲ್ಲಾಂದ್ರೆ ಹೇಳಂಗಿಲ್ಲ ಅಂತಾರ.
ಹಾ,
ಇಷ್ಟು ಕಾಣಿಕೆ ಕೊಟ್ರೆ ನಿಮ್ ಪ್ರಶ್ನೆ ಹೇಳ್ತೇವೆ ಅಂತ ಹೇಳ್ತಿರ್ತಾರ. ಆ ರೀತಿ ಅಂತದ್ ಇಲ್ಲಿ ದರಿಕನ್ ಅಜ್ಜನ ಗುಡಿ ಒಳಗೆ ಯಾವುದೂ ಇಲ್ಲ.
ಅಂದ್ರ ನೀವು ಬರಾಕ್ ಹತ್ತಿದ್ರಂದ್ರ ನೀವು ಬರೋಕ್ಕಿಂತ ಮುಂಚೆ ಹಂಗೆ ಇತ್ತು ದೇವಸ್ಥಾನ ರೀ.
ಹಾ ಹ್ಮ್
ನೀವು ಬಂದಾಗಿಂದ್ರ ಜನ ಏನ ಅವಾಗಿಂದ್ರ ಕಡಿಮೆ ಆಗಿದ್ರೆ ನಮಗೆ ಜಾಸ್ತಿ ಆಗ್ಬೇಕು.
ಇಲ್ಲ, ಜನ ಜಾಸ್ತಿ ಆಗ್ತಾ ಹೊಂಟಿದಾರ.
ಹಾ ಹಾ.
ನಾವು ಪೈಲ ಸ್ಟಾರ್ಟಿಂಗ್ ಬಂದಿದ್ದಕ್ಕಿಂತನೂ ಈಗ ಜನ ಜಾಸ್ತಿನ ಹಾಕೋತ ಹೊಂಟಿದ್ರು, ಕಡಿಮೆನಿಲ್ಲ. ಜನನೂ ಜಾಸ್ತಿ ಆಗಾದ್ರು, ಜಾತ್ರೆನೂ ಜಾಸ್ತಿ ನಡೆದೈತಿ, ಪ್ರಚಾರನೂ ಜಾಸ್ತಿ ನಡೆದೈತಿ. ಮತ್ತೆ ಇನ್ನತಕ್ಕ ಅಜ್ಜಗಳು ಯಾವ್ದು ಮೀಡಿಯಾದಾಗ ಆಗ್ಲಿ ಎಲ್ಲೇ ಆಗ್ಲಿ ಯಾವ್ದ್ರೊಳಗೂ ಅವ್ರು ಇಲ್ಲ. ಏನಾದ್ರೆ ರೈತ ಸಂಘಟನೆ ಒಳಗೆ ಅಷ್ಟೇ ಅವರು ಇದ ಫಸ್ಟ್ ಮಾತಾಡಕತ್ತಾರು. ಏನೋ ನಾವು ಬಂದಿವು ಅವ್ರ ಸಂಗಾತಿ ಇವತ್ತು ನಮ್ಮನ್ನು ನೀವು ಇಲ್ಲಿ ತಗೊಂಡಿರಿ, ಅದಕ್ಕ ಏನೋ ದರಿದೇವ್ರ ವರ ಐತಿ ನಮಗೂ. ಇದೇ ರೀತಿ ದರಿದೇವ್ರು ಎಲ್ಲಾರನ್ನೂ ಬೆಳೆಸ್ಲಿ ಅಂತ ನಾ ಒಂದು ಪ್ರಾರ್ಥನೆ ಮಾಡ್ತೀನಿ. ಮತ್ತೊಂದ ರೈತರ ಬದ್ದಲ ಅಜ್ಜಾರು ಇನ್ಕೊಂದ್ ನಾಲ್ಕು ಮಾತು ಮಾತಾಡಿದ್ರು. ರೈತರ ಬದ್ದಲ ಇವತ್ತಿನ ದಿವಸ ರೈತ ಒಂದು ವರ್ಷ ಬೆಳಿ ಬೆಳಿತಾನ, ಅದ್ರ ಬೆಲೆ ಕಟ್ಲಾಕ ರೈತಗೆ ಸಾಧ್ಯ ಇಲ್ಲ. ಅವ್ರು ರೈತಗೆ ಬೆಂಬಲ ಬೆಲೆ ಕೊಟ್ರೆ ಸಾಕ, ರೈತ ರಾಜ ಆಳ್ಬಹುದು. ರೈತ ಬೆನ್ನೆಲುಬು ಅಂತಾರೋ ರೈತರನ್ನ ಎಲ್ಲಾರು ಮೂರ್ ತಿನ್ನತ್ತಾರ. ಹಾ, ಮತ್ತೊಂದು ವಿಷಯ, ಒಂದ್ ರೂಪಾಯಿ ಫ್ಯಾಕ್ಟ್ರಿ ಒಳಗ ಒಂದ್ ರೂಪಾಯಿ ಚಾಕ್ಲೇಟ್ ಮಾಡಿದ್ರೆ ಒಂದ್ ರೂಪಾಯಿದ ಬೆಲೆ ಕಟ್ಟಬೇಕಂದ್ರೆ ಅದಕ್ಕೆ ಅದಕ್ಕೆ ಮಾರ್ಕೆಟಿಂಗ್ ಒಂದು ಪ್ರೈಸ್ ಮಾಡ್ತಾರೆ ಇವ್ರು. ಫ್ಯಾಕ್ಟ್ರಿ ಅವ್ರು ಲಾಸ್ ಆಗಂಗಿಲ್ಲ, ಬಿಸ್ನೆಸ್ ಅವ್ರು ಲಾಸ್ ಆಗಂಗಿಲ್ಲ. ಏನಿದ್ರು ಎಲ್ಲಾ ರೈತರ ಮೇಲೆ ಹಾಕ್ತಾರೆ, ಟ್ಯಾಕ್ಸ್ ರೈತರ ಮೇಲೆ, ಎಲ್ಲಾ ರೈತರ ಮೇಲೆ. ಪ್ರತಿಯೊಂದು ರೈತರು ನಾವು ಮೊದಲು ಒಕ್ಕಟ್ಟಾಗಬೇಕು. ಈಗ ಅಜ್ಜಾರ್ ಕಡೆ ನಾವು ಒಂದು ಪ್ರಾರ್ಥನೆ, ಇಡೀ ನಮ್ಮ ಆಲ್ ಅವ್ರ ಕರ್ನಾಟಕ ರೈತರೆಲ್ಲ ಒಕ್ಕಟ್ಟಾದ್ರೆ ಈ ರಾಜಕೀಯ ಮಾಡೋರು ಎಲ್ಲಾರು ರೈತರಿಗೆ ಬಂದ್ ಶರಣಾಗಬೇಕು, ಆ ಟೈಪ್ ಆಗ್ತೈತಿ. ಅದನ್ನ ದರಿಕನ ಅಜ್ಜನ ಹತ್ರ ನಾ ಈಗ ಬೇಡ್ಕೋತೇನೆ, ನಾ ಈಗ ಬೇಡ್ಕೋಕತ್ತಿದ್ದೇನೆ, ಎಲ್ಲಾ ರೈತರು ಒಕ್ಕಟ್ಟಾಗಬೇಕು, ರೈತರ ಬೇಡಿಕೆಗಳನ್ನ ಎಲ್ಲಾರು ಈಡೇರಿಸ್ಬೇಕು. ಮತ್ತ ಅದಕ್ಕೆ ನಮ್ಮ ಬ್ಯಾಕುಡ್ ಹುಲಿ ಯಾವತ್ತು ನಮ್ಗೆ ಸಾಧ್ಯ ಐತಿ. ಯಾಕಂತಂದ್ರ ನಾವು ನಮ್ ಜೀವಾಳ ಇರೋದು ಅವರಿಂದ. ಯಾಕಂದ್ರೆ ನಾವು ಅನ್ನ ಉಣಾಕತ್ತಿದ್ದ ಅವರಿಂದ. ರೈತರ ಬದ್ದಲ್ ಮೊದಲು ಹೋರಾಟ ಮಾಡಿದವ್ರು ಅವ್ರ, ಕಿನಾಲ್ ನೀರು ತಂದವ್ರು ಅವ್ರು. ನಾವ್ ಇವತ್ತು ಒಂದ್ ತುತ್ತು ಅನ್ನ ಉಣ್ತೇವತ್ತಂದ್ರ, ಹಾ ಇವತ್ತೊಂದ್ ತುತ್ತು ಅನ್ನ ಉಣ್ತೇವಂದ್ರ ಅವರಿಂದ ನಾವು ಉಣ್ತೇವು, ನಮ್ಮ ರೈತರಿಗೆ ಗುರುತಾಗ್ಬೇಕಿದೆಲ್ಲ. ಏನೋ ಒಂದ ಆ ಹೆಂಡದ ಆಸೆಗಾಗಿ, ಅದ ಮಾಂಸದ ಆಸೆಗಾಗಿ ಹೋಟೆಲ್ ಹಾಕ್ತಾರಲ್ಲ, ಆ ರೀತಿ ಮಾಡಿ ಅವ್ರು ಮಾಡಬಾರ್ದು. ನಮ್ಮ ರೈತರೊಳಗ ಸಂಘಟನೆ ಮಾಡಿ ರೈತ ಸಂಘಟನೆದಾಗಿ ಈಗ ಅಜ್ಜಗಳು ಹೇಳ್ತಾರಂತ ಮಾರ್ಗದರ್ಶನದೊಳಗಿ, ಇಂಥ ನಮ್ಮ ಹುಲಿ ಅಂತವ್ರು ಇವ್ರ ಮಾರ್ಗದರ್ಶನದೊಳಗೆ ಹೋಗಿ ಅವ್ರು ನಮ್ಗೊಂದು ತುತ್ತು ಅನ್ನ ಉಂಟು ಅನ್ಬೇಕು, ಅವ್ರು ನಾವ್ ಯಾವತ್ತೂ ನೆನಪಿಡ್ಬೇಕು. ಅವ್ರು ಏನ್ ಮಾಡ್ತಾರಲ್ಲ ಅವ್ರ ಬೆನ್ನತ್ತಿ ನಾವ್ ಯಾವಾಗೂ ಇರ್ಬೇಕು. ಒಂದ್ ತುತ್ತು ಊಟ ಮಾಡ್ತೇವೆ ಅನ್ಬೇಕು, ಅವ್ರು ನೆನೆಸ್ಬೇಕಲ್ರಿ ನಾವು. ಈಗ ಬೇರೆದವ್ರು ಈಗ ಉಣ್ಣ ಅನ್ನ ಊಟ ಮಾಡ್ದೊಬ್ರದ ನೆನ್ಸೋದೊಬ್ರನ್ನ ಮಾಡಬಾರ್ದು, ಅದು ಅದರಿಂದ ಯಾವಾಗ ಸುಖ ಆಗೋದಿಲ್ಲ. ಮತ್ತೆ ಯಾರ್ದು ಊಟ ಮಾಡಿರ್ತೀವೋ ಅದನ್ನ ನೆನ್ಸ್ಕೊಂಡು ಆದ್ರೆ ನಮ್ಗೇನು ಕಡಿಮೆ ಬೀಳೋದಿಲ್ಲ. ದರಿದೇವ್ರ ಅಜ್ಜರ ಆಶೀರ್ವಾದ ಇರ್ತಕ್ಕ ನಮ್ಗೇನು ಕಡಿಮೆ ಬೀಳಂಗಿಲ್ಲ. ಮತ್ತೆ ಯಾವತ್ತಿದ್ರು ಇದು ಮಠ ಬೆಳೆಯೋದು, ಮತ್ ನಾವು ಅವ್ರು ಬೆನ್ನಿದ್ದವ್ರು, ನಾವು ಜೀವನ ಇರುವವರೆಗೆ ನಾವು ಬೆಳೆಯವ್ರ. ಯಾರಿಗಿನ್ನ ತಕ್ಕ ಮೋಸ ಮಾಡಿಲ್ಲ, ಮೋಸ ಮಾಡೋದಂತ ನಮ್ಗೆ ದೇವ್ರು ಕೊಡೋದು ಬೇಡ. ನಮ್ಗೆ ಇದೇ ರೀತಿ ಎಲ್ಲ ಒಳ್ಳೇದ್ ನಡೀಲಿ ಅಂತ ನಮ್ದೊಂದು ಅನಿಸಿಕೆ ಇತ್ತು, ಅಷ್ಟೇ ಹೇಳಿದ್ದೆ.
ಈಗ ಅಂದ್ರ ಅಜ್ಜಗಳು ಒಂದ್ ನೇಮ ಹಿಡ್ದಾರ ಏನಂತಂದ್ರೆ, ವರ್ಷಕ್ಕ ಒಂದಿಷ್ಟು ಪಾಲ್ಕಿಗಳು ಅಂತ ತರ್ಬೇಕು.
ಹ್ಮ್ ಹ್ಮ್
ಆ ಪಾಲ್ಕಿಗಳಂತಂದ್ ಎಲ್ಲಾ ಸಿದ್ಧರು ಬಂದು ನನ್ನ ಮಠಕ್ ಬಂದ ಕಾಲ ಹಚ್ಚಿ ಹೋಗ್ಬೇಕು ಅನ್ನೋ ಒಂದು ಭಾವನೆ ಇಟ್ಕೊಂಡು ಇಷ್ಟೆಲ್ಲ ಪಾಲ್ಕಿ ತಂದು ಕೂಡಿಸ್ತಾರೆ.
ಹ್ಮ್
ಬಟ್ ಇವೆಲ್ಲ ಪಾಲ್ಕಿ ಕೂಡಿಸ್ಬೇಕಾದ್ರೆ ಇದ್ರ ಹಿನ್ನೆಲೆ ಏನ್ರಿ ಅಂದ್ರೆ, ಇಷ್ಟ ಜನ ಎಲ್ಲ ಇರ ಅದಕ್ಕೊಂದು ಟೀಮ್ ಬೇಕಾಗ್ತದ್ರಿ, ಸಾವಿರಾರು ಮಂದಿ ಬೇಕಾಗ್ತಾರೆ. ಬಟ್ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಪಾಲಿಕೆ ಅವ್ರು ಅವ್ರದವ್ರು ಬಂದು ಅವ್ರವ್ರ ವ್ಯವಸ್ಥೆ ಮಾಡ್ಕೊಂಡು ಅವ್ರವ್ರ ಊಟ ಮಾಡಿ ಅವ್ರವ್ರ ದೇವ್ರ ಪೂಜೆ ಮಾಡ್ಕೊಂಡು ಅವ್ರವ್ರು ಹೋಗ್ತಿರ್ತಾರೆ. ಬಟ್ ಇದು ಎಷ್ಟು ಇದನ್ನ ಆಗ್ತದ್ರಿ ಅಂತ ನಾನು
ಅಂದ್ರೆ ಇವತ್ತು ಏನೈತಿ, ಇವತ್ತಿನ ತನಕ ಈಗ ಒಂದು ವರ್ಷ ಮಟ್ಟ ಎಲ್ಲ ಭಕ್ತಾದಿಗಳು ಬರ್ತಿರ್ತಾರೆ. ಅಜ್ಜಾರು ಒಂದ್ ರೂಪಾಯಿ ಯಾರ ಕಡೆ ಕಾಣಿಕೆ ಕೇಳಂಗಿಲ್ಲ, ಬಿಡಂಗಿಲ್ಲ. ಅವ್ರವ್ರ ಭಕ್ತರು ಬೇಡ್ಕೊಂಡಿರ್ತಾರೆ. ಒಂದ್ ಕೆಲವೊಂದ್ ಜಾತ್ರೆ ಟೈಮ್ದಾಗ ಬಾ, ಜಾತ್ರೆಗೆ ಬಾ ಅಂತಂದ್ರೆ ವರ್ಷ ಮಟ್ಟ ನಮ್ದು ಎಲ್ಲಾ ಕೆಲಸ ಅವ್ರ ಅಜ್ಜಗಳು ಎಲ್ಲ ಫ್ರೀದಾಗ ಮಾಡಿ ಕೊಟ್ಬಿಡಕ. ವರ್ಷದಾಗ ಒಂದ್ಸಲ ನಾವು ಜಾತ್ರೆ ಮಾಡ್ಬೇಕಾದ್ರೆ ನಮ್ಗೆ ಹುಟ್ಟಿದ್ದ ನಮ್ಗೆ ಎಷ್ಟು ಒಂದ್ ಸಾವಿರ ಎರಡ್ ಸಾವಿರ ನಮ್ಗೆ ಹುಟ್ಟಿದ ಭಕ್ತಿ ನಾವು ಸೇವೆ ಸಲ್ಲಿಸ್ಬೇಕು. ಹಂಗ ಕೆಲವೊಂದು ಮಂದಿ ಭಕ್ತರು ನಾವ ಬಂದು ಸೇವೆ ಸಲ್ಲಿಸ್ತೇವೆ ಅಂದ ಫ್ರೀನೂ ಬಂದು ಹೋಗೋರು ಅದಾರ ದೇವ್ರ ಜಾತ್ರೆಗೆ ಅಂತ. ಕೆಲವೊಂದ್ ಮಂದಿ ಬಂದು ದಾನಿಗಳು ಕೊಟ್ಟು ಹೋಗೋರು ಅದಾರ. ಕೆಲವೊಂದ್ ಮಂದಿ ಏನಿಲ್ಲದೆ ಹಂಗ ಬಂದ ನಾವು ಒಂದ್ ಎಂಟು ದಿವಸ ಸೇವೆ ಮಾಡಿ ಹೋಗ್ತೇವೆ ಅನ್ನೋರು ಅದಾರ. ಆ ರೀತಿ ಭಕ್ತ ಸಮೂಹ ಇಲ್ಲಿ ಬೆಳೆಯಾಕತೈತಿ. ಇದ್ರಾಗ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ. ಇವ್ರಿಗೆ ಕೊಡ್ಬೇಕಂತ ರೆಸ್ಟ್ರಿಕ್ಷನ್ ಇನ್ನೂ ತನಕ ಯಾರು ಒಬ್ರು ಅವ್ರು ಕೇಳಿಲ್ಲ. ನಿಮ್ ಭಕ್ತಿಪ ಅಂತ ಹೇಳ್ತಾರ. ನಾವ ಕೇಳಿದ್ರೆ ಅರ್ಧ ಏನ್ ಕೊಡೋಣ ಅಂತ ಕೇಳಿ ನಿಮ್ ಭಕ್ತಿಪ ಅಂತ ಹೇಳಿದಾರೆ. ನಮ್ಗೆ ಇನ್ನೂ ತನಕ ಕೊಡಂತ ಏನು ಅವ್ರು ಹೇಳಿಲ್ಲ. ನಮ್ಗೆ ಹುಟ್ಟಿದ್ರೆ ನಾವು ಕೊಟ್ಕೊತ ಬಂದೀವಿ. ಮತ್ತೆ ಇದನ್ನ ಇದನ್ನ ಅಂತ ಏನಿಲ್ಲ. ನಾವೇನ ನಾವ್ ಹೆಚ್ಚು ಇಲ್ಲಿ ಬಂದು ದುಡಿಯೋದೇ ಹೆಚ್ಚೈತಿ ನಮ್ದು, ಕೊಡೋದೇನಿಲ್ಲ. ಅವ್ರ ಕಡೆಯಿಂದ ನಾವು ಪಡ್ಕೊಂಡು ಹೋಗೋದೈತಿ.
ಅಂದ್ರೆ ಈಗ ಎಲ್ಲರಿಗೂ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಂಡು ವ- ಇದು ಆಗಿದೆ ಅಂದ್ರೆ ಬಂದ ಭಕ್ತರ ಆಗಿದೆ
ಬಂದದ ಭಕ್ತರ ನನಗೆ ಐದು ವರ್ಷದಾಗ ಬಂದದ ಭಕ್ತರ ಅಳ್ಕೊ ಅಳ್ಕೊಂತ ಬಂದಾರ, ಎಲ್ಲಾರು ನಕ್ಕೊಂತ ಹೋಗ್ಯಾರು. ಪ್ರತಿಯೊಂದು ಜಾತ್ರೆಗೆ ಅವ್ರ ಪ್ರತಿಯೊಂದು ಜಾತ್ರೆಗೆ ಬಂದಾಗ ಎಲ್ಲಾರು ನಮ್ಗೆ ಚಲೋ ಆಗೈತ್ರಿ, ನಾವ್ ಇವತ್ತು ಜಾತ್ರೆಗೆ ಬಂದೀವಿ, ನಾವು ಉತ್ಸಾಹದಿಂದ ಜಾತ್ರೆ ಮಾಡೋಂತ ನಮ್ಮ ಜೊತೆ ಎಲ್ಲ ಅವರು ನಮ್ಮ ಜೊತೆ ಕೂತ್ ಮಾತಾಡ್ಯಾರ. ಒಂದ್ಸಲ ಮನುಷ್ಯ ನೋಡ್ತಾನೆ, ಮತ್ತೊಂದ್ಸಲ ಇಲ್ಲಿ ಹೋಗಂಗಿಲ್ಲ, ಆದ ಭಕ್ತ ಹೊಳ್ಳಿ ಬರಂಗಿಲ್ಲ.
ನೋಡಲ್ಲ.
ಇದು ಜಾಸ್ತಿ ಆಗಾಕತೈತಿ ಅಂದ್ರೆ ಇಲ್ಲಿ ಏನೈತಿ ಅನ್ನೋದು ನಾವು ಹೇಳಕ್ ಹತ್ತಂಗಿಲ್ಲ, ನೀವು ತಿಳ್ಕೊಬೇಕಾಕೈತಿ. ಆ ರೀತಿ ಆಗ್ತಿತ್ತಂದ್ರೆ ಈ ಜಾತ್ರೆ ಬಂದ್ ಆಗ್ತಿತ್ತು.
ಆಮೇಲೆ ಈಗ ನಾವು ಇಲ್ಲಿ ಬರುವಂತ ಜನರು ಏನದಾರಲ್ಲ ಅವ್ರ ಜೊತೆ ನಾವು ಮಾತಾಡಿದ್ವಿ.
ಹಾ ಹಾ ಇಲ್ಲ ಇಲ್ಲ ನೀವು ಮಾತಾಡ್ಬೋದು.
ಯಾಕಂತಂದ್ರೆ
ಇನ್ನ ನಾವ್ ನಾವ್ ಒಬ್ಬ ಭಕ್ತ ಅಂತಿಲ್ಲ, ಸಾವಿರಾರು ಜನಗಟ್ಟಲೆ ಭಕ್ತರದ್ರು ಎನ್ಕ್ವೈರಿ ಮಾಡ್ಬೋದು, ಮಾತಾಡ್ಬೋದು, ಅದಕ್ಕೇನು ಪ್ರಶ್ನೆ ಇಲ್ಲ, ಮಾತಾಡ್ರಿ.
ನಾವು ಮಾತಾಡಿದೇವ್ರಿ, ಆಲ್ರೆಡಿ ಮಾತಾಡಿದೇವೆ.
ಆದ್ರೆ ನಿಮ್ಗೆ ನಿಮ್ಗೆ ಯಾವ ರೀತಿ ಅಂತ ನನಗೆ ಅನ್ಸಿದ ರೀತಿ ನಾ ಹೇಳೀನಿ. ಮತ್ತೆ ನನಗಂತೂ ಇನ್ನೂ ಮಟ್ಟ ಯಾರು ಭೇಟಿ ಆಗಿಲ್ಲ, ಆ ರೀತಿ ಯಾರು ಹೋಗಿದವ್ರು ಯಾರಿಲ್ಲ. ಇನ್ನ ಏನ ನಂದು ಹಜಾರ ಐದು ಎತ್ತ ಇವತ್ತು ಸ್ವಲ್ಪ ಯಾಕೋ ಆಗ್ಲಿಲ್ರಿ ಕೆಲಸ, ಇನ್ನೊಂದು ನೋಡ್ರಿ ನಮ್ ಕೆಲಸ ಮುಂದಿನ ವಾರ ಯಾಕೆ ಅವತ್ತು ನಮ್ ಸ್ವಲ್ಪ ಮಾಡಿಕೊಡ್ರಿ, ನಮ್ ಕೆಲಸ ಆಶೀರ್ವಾದ ಮಾಡ್ರಿ ನಮ್ಗ, ಮತ್ತೆ ನೀವೇನ್ ಹೇಳ್ತೀರಿ ಪೂಜೆ ಮಾಡೋದು ಈ ರೀತಿ ನಮ್ ಕೇಳಿದಾರ ಅವರು. ಮತ್ತೆ ಅವ್ರು ಪೂಜೆ ಮಾಡಿರ್ಬೇಕು, ಅವ್ರು ಏನ್ ಹೇಳಿದ್ರೆ ಪೂಜೆ ಮಾಡಿದ ಪ್ರಕಾರ ಅವ್ರದ್ದು ಕೆಲಸ ಆದವ್ರು ನಮಗ್ ಬಂದ್ ಭೇಟಿ ಆಗ್ಯಾರ.
ಆ, ಈ
ಆಗಲಾರ ಕೆಲಸ ಭೀ ಆಗ್ಯಾವತ್ತು ಬಂದು ನಮ್ಗೆ ಹೇಳ್ಕೊತ ಬಂದಾರ ವಿನ ಆಗಿಲ್ಲ ಅಂತ ಹೇಳೋದು ಮೈನಸ್ ಪಾಯಿಂಟ್ ಅಂತೂ ಇಲ್ಲಿ ಯಾವ ಬಂದಿಲ್ಲ.
ಅಂದ್ರೆ ಈ
ನನ್ನ ನನಗ ತಿಳಿದ ಪ್ರಕಾರ ಅಂತಂದ್ರ ಈ ಮಟ್ಟಕ್ಕ ದರಿದೇವರ ದರ್ಶನ ತಗೊಂಡ್ರ, ಅಜ್ಜಾರ ಹೇಳುಕಿತ ದರಿದೇವರ ದರ್ಶನ ತಗೊಂಡ್ರೆ ಇವ್ರು ಮಾಡ್ತಕ್ಕಂಥ ಭಕ್ತಿ, ಇವ್ರು ಮಾಡ್ತಕ್ಕಂಥ ನಿಷ್ಠಾ ನೇಮ ಪ್ರಕಾರ ನೋಡಿದ್ರೆ ದರಿದೇವರ ದರ್ಶನ ತಗೊಂಡ್ರೆ ನಮ್ಮ ಪಾಪ ಆಗ್ತಿ, ನಮ್ಮ ಕೆಲಸಗಳು ಆಗ್ತಾವ ಅನ್ನೋದು ನಂಗೆ ಆತ್ಮವಿಶ್ವಾಸ ನಾ ಹೇಳ್ತೇನೆ.
ಅಂದ್ರೆ ಈಗ ಬ- ಬರುವಂತ ಮಂದಿ ಬರುವಂತ
ಇಲ್ಲಿ ನುಸ್ತಾ ಭೇಟಿ ಕೊಟ್ಟ, ಇಲ್ಲಿ ಬರುವಂತ ಮಂದಿ ಬಂದು ಭೇಟಿ ಕೊಟ್ಟ ನುಸ್ತಾ ಭಕ್ತರ್ಲೇ ಭಕ್ತಿ ಪೂರ್ವಕವಾಗಿ ಒಂದು ಕೆಲಸ ಮಾಡಪ್ಪ ಅಂತ ನೀ ದರಿದೇವ್ರಿಗೆ ಬಿಡ್ಕೊಂಡ್ರೆ ದರಿದೇವ್ರ ಅವ್ರ ಕೆಲಸ ನೂರಕ್ ನೂರು ಮಾಡೇ ಮಾಡ್ತಾನೆ.
ಮಾಡ್ತಾರೆ. ಅಂದ್ರೆ ಬರ್ಬೇಕಂತ ಹೇಳ್ತಾರೆ.
ಬರಬೇಕು, ಎಲ್ಲಾ ಜನ ಬರ್ಬೇಕು, ಬಂದು ಇವ್ರ ದರ್ಶನ ತಗೊಂಡ್ ಹೋಗ್ಬೇಕು, ತಮ್ಗೆಲ್ಲರಿಗೂ ಒಳ್ಳೇದಾಗ್ತೈತಿ, ಒಳ್ಳೇದ್ ಮಾಡ್ಕೋಬೇಕು, ದುಡ್ಕೋಬೇಕು, ಪಡ್ಕೋಬೇಕು. ದುಡಿಲ್ದೆ ಯಾವ ಸಿಗೋದಿಲ್ಲ. ಭಗವಂತಗೆ ಎಷ್ಟು ಭಕ್ತಿದಿಂದ ದುಡಿತೀರಿ ಅಷ್ಟು ಭಕ್ತಿಯಿಂದ ಸಿಗ್ತೈತಿ. ಕೆಟ್ಟ ಭಾವನೆ ಇಟ್ಕೊಂಡ್ ಬಂದ್ರೆ ದೇವ್ರು ನಿಮ್ಗೆ ಕೆಟ್ಟದ್ದೇ ಮಾಡ್ತಾನೆ, ಒಳ್ಳೆ ಭಾವನೆ ಇಟ್ಕೊಂಡ್ ಬಂದ್ರೆ ಒಳ್ಳೇದ್ ಮಾಡ್ತಾನೆ.